Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಇದೇ 12ನೇ ತಾರೀಕು ಬುಧವಾರ ಮಾಘ ಪೌರ್ಣಮಿ ಬಂದಿದೆ. ಮಾಘ ಮಾಸದಲ್ಲಿ ಪೌರ್ಣಮಿ ಬರೋದು ವಿಶೇಷವಾದ ಒಂದು ದಿನ. ಆದರೆ ನಮಗೆ ಈಗ ಕುಂಭಮೇಳ ನಡೀತಾ ಇರೋದ್ರಿಂದ ಇನ್ನೂ ವಿಶೇಷವಾಗಿರುತ್ತೆ. ಪ್ರಕೃತಿಯಲ್ಲಿ ಸದಾಕಾಲ ನಮ್ಮ ಮಾನವ ಜೀವನಕ್ಕೆ ಬೇಕಾಗಿರುವ ಎಲ್ಲ ಒಳ್ಳೆಯ ಅಂಶಗಳನ್ನು ಕೂಡಿರುವಂಥದ್ದಾಗಿರುತ್ತೆ. ಅದನ್ನು ನಾವು ಯಾವ ಥರ ರಿಸೀವ್ ಮಾಡ್ಕೊಳ್ತೀವಿ, ಹಾಗೆ ಪರಿಹಾರಗಳನ್ನು ಯಾವ ರೀತಿ ಮಾಡ್ಕೊಳ್ತೀವೋ ಅದರ ಮೇಲೆ ನಮ್ಮ ರಿಸಲ್ಟ್ ಕಾದಿರುತ್ತೆ. ಇದನ್ನು ತಪ್ಪದೆ ಪೌರ್ಣಮಿಯ ದಿನ ಮಾಡ್ಕೊಳ್ಳಿ. ಹಾಗೆ ನೋಡಿ, ತಿಂಗಳಲ್ಲಿ ಮೊದಲನೇ ದಿನ ಅಂದರೆ ನಮಗೆ ಸ್ಟಾರ್ಟಿಂಗ್ ತಿಂಗಳು ಪ್ರಾರಂಭ ಆಗುತ್ತಲ್ವ, ಆಗ ಹಾಗೂ ಎಂಡ್ ಆಗುವಾಗ, ಕೊನೆ ಆಗುವಾಗ, ಈ ಎರಡೂ ಸಮಯಗಳಲ್ಲಿ ನಾವು ತುಂಬ ಸರಳ ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ. ಈ ಒಂದು ವಸ್ತುಗಳು ತುಂಬ ಶಕ್ತಿ ಹೊಂದಿರುವಂಥ ವಸ್ತುಗಳು. ಇದನ್ನು ಯಾವುದೇ ರೀತಿಯಲ್ಲೂ ಕೂಡ ಕಡಿಮೆ ನೋಡೋದಕ್ಕೆ ಹೋಗಬೇಡಿ. ನಮ್ಮ ಕಷ್ಟಗಳಿಗೆ ಇದೊಂದು ಉತ್ತರ ಅಂತ ಅಂದ್ಕೊಳ್ಳಿ, ನಂಬಿಕೆಯಿಂದ ಮಾಡ್ಕೊಳ್ಳಿ. ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ, ಒಳ್ಳೆಯದು ಕೆಟ್ಟದ್ದು ಅಂತ ಏನು ಹೇಳ್ತೀವಿ, ಪ್ರತಿಯೊಂದು ಕೂಡ ನಮ್ಮ ಮೇಯ್ನ್ ಡೋರಿಂದನೇ ಬರಬೇಕಲ್ವ. ಆ ಮೇಯ್ನ್ ಡೋರ್ ಹತ್ರ ನಾವು ಯಾವ ರೀತಿ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ಮನೆಗೆ ಪ್ರವೇಶ ಆಗುವಂಥದ್ದಾಗುತ್ತೆ. ಇದನ್ನು ನೀವು ಆದಷ್ಟು ಗಮನದಲ್ಲಿಟ್ಕೊಳ್ಳಿ. ಸುಮಾರು ಜನಕ್ಕೆ ನಾವು ಹೊಸ್ಲತ್ರ ಮಾಡ್ಕೊಳ್ಳೋದು ಅಥವಾ ನಮ್ಮ ಮೇಯ್ನ್ ಡೋರ್ಗೆ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಅದ್ಭುತ ಅನ್ನೋದು ಕಾದಿರುತ್ತೆ. ಮೊದಲು ಮಾಡ್ಕೊಳ್ಳಿ, ರಿಸಲ್ಟ್ ಆಮೇಲೆ ನೋಡಿ ಸ್ನೇಹಿತರೆ. ನಾವು ಮಾಡೋದಕ್ಕೂ ಮುಂಚೆ ಪರಿಹಾರದಲ್ಲಿ ನಮಗೆ ಯಾವ ರೀತಿ ಆಗಿರುತ್ತೆ, ಆಗಬಹುದು ಅಂತ ಎಲ್ಲ ನೀವು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮೊದಲು ಇದನ್ನು ನಮ್ಮ ಎಲ್ಲ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸುವ ಒಂದು ವಿಧಾನ ನಮಗೋಸ್ಕರ ಅಂತಲೇ ದೇವರು ಕಳಿಸಿದಾನೆ ಅಂತ ನಂಬಿಕೆಯಿಂದ ಮಾಡ್ಕೊಳ್ಳಿ. ಆಗ ಸಕ್ಸಸ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಪಾಸಿಟಿವ್ ವೈಬ್ಸ್ ಅನ್ನೋದು ಯಾವಾಗಲೂ ಸದಾಕಾಲ ಮನೆಯಲ್ಲಿ ಸುಮಾರು ಜನಕ್ಕೆ ನಾವು ಯಾರಾದರೂ ನಮ್ಮ ಫ್ರೆಂಡ್ಸು, ಕೊಲೀಗ್ಸು ಅಥವಾ ರಿಲೇಟಿವ್ಸು ಅವ್ರ ಮನೆಗಳಿಗೆ ಹೋದಾಗ ಒಂದು ಥರ ತುಂಬ ಶಾಂತವಾಗಿರುತ್ತೆ. ಅವ್ರ ಮನೆಯಲ್ಲಿ ಇದ್ದಷ್ಟು ಸಮಯ ಕೂಡ ನಮಗೆ ಒಂಥರ ಖುಷಿ ಅನಿಸುತ್ತೆ. ನೀವು ಯಾರನ್ನಾದರೂ ನೋಡಿ ಸ್ನೇಹಿತರೆ, ಅವ್ರ ಮನೆ ಬಿಟ್ಟು ಮತ್ತೆ ನಮಗೆ ವಾಪಸ್ ಬರೋದಕ್ಕೆ ಇಷ್ಟ ಆಗೋದಿಲ್ಲ. ಅಥವಾ ನಮ್ಮ ಮನೆಯಲ್ಲೂ ಕೂಡ ನಮಗೆ ಅದೊಂಥರ ಪೀಸ್ಫುಲ್ಲಾಗಿರುತ್ತೆ. ಕೆಲವೊಂದು ಮನೆಗಳಿಗೆ ಹೋದರೆ ಆ ಥರ ಅನಿಸೋದಿಲ್ಲ. ಯಾವಾಗ ನಾವು ಆ ಮನೆಯಿಂದ ಹೊರ್ಗೆ ಹೋಗ್ತೀವಪ್ಪ, ಬೇಗ ಹೋಗಬೇಕು ಅಂತ ಆ ಥರ ಗೊತ್ತಾಗ್ಬಿಡುತ್ತೆ ನಮಗೆ. ಆ ಮನೆಯಲ್ಲಿ ಏನು ಒಂದು ಕೆಟ್ಟ ವೈಬ್ಸ್ ಇರುತ್ತೆ, ಕೆಟ್ಟ ಶಕ್ತಿಗಳು ಅನ್ನೋದು ಇರುತ್ತೆ ಅನ್ನೋದು. ಅದಕ್ಕೋಸ್ಕರ ಇದನ್ನು ನೀವು ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಜೇನುತುಪ್ಪ ಹಾಗೂ ರಾಕ್ ಸಾಲ್ಟು ಹಾಗೆ ಸಿನಾಮೆನ್ ಪೌಡರ್, ವಾಟರ್ ಇಷ್ಟೂ ತುಂಬ ಶಕ್ತಿದಾಯಕವಾದ ವಸ್ತುಗಳು. ಈ ವಸ್ತುಗಳನ್ನೆಲ್ಲ ನೀವು ನೋಡಬಹುದು. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ನಮಗೆ ಈ ಏಕಾದಶಿ, ಈ ಸ್ಪೆಷಲ್ ಡೇಸ್ ಅಂತ ಏನು ಇರುತ್ತೆ ನೋಡಿ, ಎಕ್ಸ್ಪೆಷಲಿ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಸಮುದ್ರಗಳಲ್ಲಿ ಅದು ಉಕ್ಕಿ ಹರಿಯುವಂಥದ್ದು ಯಾವ ಥರ ಇರುತ್ತೆ, ಒಂದು ಪ್ರಕೃತಿಯಲ್ಲಿ ವಿಸ್ಮಯಗಳು ಆ ಒಂದು ದಿನಗಳಲ್ಲಿ ನಡೆಯುವಂಥ ಅದ್ಭುತಗಳನ್ನು ನಾವು ಕಾಣಬಹುದು. ಅದಕ್ಕೋಸ್ಕರ ಕಲ್ಲುಪ್ಪು ಅನ್ನೋದು ತುಂಬಾ ನಮ್ಮ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳನ್ನು ಎಳೆದಾಕುವಂಥ ಒಂದು ಶಕ್ತಿ ಅದಕ್ಕೆ ಬಹಳ ಇದೆ. ಅದಕ್ಕೋಸ್ಕರನೇ ನಮ್ಮ ಪೂರ್ವಜರು ಫಸ್ಟಿಂದನೂ ಅಷ್ಟೇ ಸ್ನೇಹಿತರೆ, ಏನೇ ಒಂದು ದೃಷ್ಟಿಯಾಗಿದ್ದರೂ, ಒಂದು ಕೆಟ್ಟ ಸಮಯ ನಮಗೆ ನಡೀತಾ ಇದೆ ಅಂದಾಗಲೂ ಕೂಡ ತಕ್ಷಣಕ್ಕೆ ಒಂದು ಇಡೀ ಉಪ್ಪನ್ನು ಎತ್ಕೊಂಡ್ಬಿಡ್ತಾರೆ, ತಕ್ಷಣಕ್ಕೆ ದೃಷ್ಟಿ ತೆಗೆದುಬಿಡ್ತಾರೆ. ನೀವು ನೋಡಬಹುದು, ನಿಮಿಷಗಳಲ್ಲೇ, ನಿಮಿಷ ಕೂಡ ಬೇಕಾಗಿರೋದಿಲ್ಲ, ನಾವು ತುಂಬ ನಾರ್ಮಲಾಗಿ ಆಗ್ಬಿಡ್ತೀವಿ ದೃಷ್ಟಿ ತೆಗೆದಾಗ. ಆ ಥರ ಅಷ್ಟು ಶಕ್ತಿ ಇದೆ ಈ ವಸ್ತುಗಳಿಗೆ. ಇನ್ನು ಸಿನಾಮನ್ ಪೌಡರ್ ಅಂದರೆ ನಮ್ಮ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸುವ ಶಕ್ತಿ ಅದಕ್ಕಿದೆ. ಇನ್ನು ಜೇನುತುಪ್ಪ ಅಂದರೆ ತುಂಬಾ ವಿಶೇಷತೆ ಸ್ನೇಹಿತರೆ, ತುಂಬ ಸುಮಧುರವಾದ ಒಂದು ವಸ್ತು. ಅದನ್ನು ನಾವು ಅದರ ಬಗ್ಗೆ ಹೇಳಬೇಕು ಅಂದರೆ ಇನ್ನೂ ಜಾಸ್ತಿ ಇದೆ, ಬೇರೆ ಎಪಿಸೋಡ್ಗಳಲ್ಲಿ ತಿಳಿಸ್ತೀನಿ. ಈ ರೀತಿ ಒಂದೊಂದು ವಸ್ತುವಿನಲ್ಲೂ ಒಂದೊಂದು ಅಂಶ ಇದೆ, ಅದನ್ನು ನಾವು ತಿಳ್ಕೊಂಡಾದರೂ ಮಾಡ್ಕೊಳ್ಬಹುದು. ಒಂದು ಪ್ಲೇಟನ್ನು ತಗೊಂಡ್ಬಿಡಿ ಅಥವಾ ಒಂದು ಬೌಲನ್ನು ತಗೊಂಡ್ಬಿಡಿ. ಇಷ್ಟು ನೀವು ಸ್ವಲ್ಪ ನೀರನ್ನು ಹಾಕಿ, ಜಾಸ್ತಿ ಜಾಸ್ತಿ ಹಾಕೋದಕ್ಕೆ ಹೋಗ್ಬೇಡಿ. ಒಂದು ಸ್ವಲ್ಪನೇ ಕಲ್ಲುಪ್ಪು, ಜೇನುತುಪ್ಪ, ಸಿನಾಮಿನ್ ಪೌಡರ್ ಅಂದರೆ ಚಕ್ಕೆಯ ಪುಡಿ, ದಾಲ್ಚಿನ್ನಿ ಚಕ್ಕೆಯ ಪುಡಿಯನ್ನು ನೀವು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ನೇಹಿತರೆ. ಮಿಕ್ಸ್ ಮಾಡಿಬಿಟ್ಟಿದ್ದೆ. ನಿಮ್ಮ ಮೇಯ್ನ್ ಡೋರ್ ಇರುತ್ತಲ್ವ, ಆ ಡೋರ್ಗೆ ಕ್ಲೀನಾಗಿ ನಾವು ಡೋರನ್ನೆಲ್ಲ ಡಸ್ಟ್ ಇರುತ್ತೆ ಅಂತಂದ್ಬಿಟ್ಟು ಒಂದು ತೇವದ ಬಟ್ಟೆಯಲ್ಲಿ ಯಾವ ಥರ ಒರೆಸ್ಕೊಳ್ತೀವಿ ಆ ಥರ ಚೆನ್ನಾಗಿರುವಂಥ ಸ್ವಲ್ಪನೇ ಸ್ವಲ್ಪ ಬಟ್ಟೆಯನ್ನು ತಗೊಂಡಿದ್ದೆ. ಇದರಲ್ಲಿ ಡಿಪ್ ಮಾಡಿ ಕ್ಲೆನ್ಸ್ ಮಾಡಿ, ಅಂದರೆ ಕ್ಲೀನಾಗಿ ಒಂದು ಸಾರಿ ನೀವು ಡೋರನ್ನು ಇದರಲ್ಲಿ ಕ್ಲೀನ್ ಮಾಡಿಕೊಂಡ್ರೆ ಸಾಕು. ನೋಡಿ ಶಕ್ತಿ ಯಾವ ಥರ ಇರುತ್ತೆ, ಅದರ ಪ್ರಭಾವದಿಂದ ನಮಗೆಲ್ಲ ಎಷ್ಟು ಒಳ್ಳೆಯ ಒಂದು ಅಂಶಗಳು ತುಂಬಿ ತುಳುಕಾಡುತ್ತೆ, ಮನೆಯಲ್ಲಿ ಸುಖ ಶಾಂತಿ ಅನ್ನೋದು ನೆಲೆಸುತ್ತೆ. ಮಹಾಲಕ್ಷ್ಮಿ ಯಾವ ರೀತಿ ನಮ್ಮ ಮನೆಗೆ ಬರ್ತಾಳೆ, ಆ ನೆಗೆಟಿವಿಟಿ ಅನ್ನೋದು ಯಾವ ಥರ ಓಡೋಗುತ್ತೆ, ನಿಜವಾಗ್ಲೂ ಆಶ್ಚರ್ಯ ಆಗಬೇಕು ನಿಮಗೆ ಆ ಥರ ರಿಸಲ್ಟ್ ಕೊಡುವಂಥದ್ದು. ಸುಮಾರು ಜನಕ್ಕೆ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಏನೋ ಒಂದು ರೀತಿಯಲ್ಲಿ ಕಿರಿಕಿರಿ ಆಗ್ತಾ ಇರುತ್ತೆ. ಆ ಮನೆಯಿಂದ ಓಡೋಗಬೇಕು, ಸಮಸ್ಯೆಗಳು ಜಾಸ್ತಿ ಇದೆ. ಯಾವುದಕ್ಕನ ಆಗಲಿ ಸ್ನೇಹಿತರೆ, ನೆಮ್ಮದಿ ಅನ್ನೋದು ಇರೋದಿಲ್ಲ ಅವ್ರುಗಳಿಗೆಲ್ಲ ಕೂಡ. ಯಾವುದೇ ಒಂದು ಅಂದರೆ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಇದು ಒಂಥರ ಮನೆಗೆ ನಿಜವಾಗ್ಲೂ ತುಂಬ ಶಕ್ತಿದಾಯಕವಾದ ಪರಿಹಾರ. ಇದನ್ನು ನೀವು ಮಿಸ್ ಮಾಡಿಕೊಂಡ್ರೆ ಮತ್ತೆ ಈ ಥರ ನಮಗೆ ಒಳ್ಳೆ ಒಳ್ಳೆ ಒಂದು ಆಪರ್ಚುನಿಟಿ ಅನ್ನೋದು ಮತ್ತೆ ಮತ್ತೆ ಸಿಗೋದಿಲ್ಲ. ನೀವು ವ್ಯಾಪಾರದ ಸ್ಥಳದಲ್ಲೂ ಕೂಡ ನಿಮ್ಮ ಡೋರ್ಗೆ ಇದನ್ನು ತಪ್ಪದೇ ಮಾಡ್ಕೊಳ್ಬಹುದು. ನಿಮ್ಮ ಮನೆಗೂ ಕೂಡ ಮಾಡ್ಕೊಳ್ಳಿ. ಯಾಕಂದರೆ ಮನೆಯೇ ಮಂತ್ರಾಲಯ. ಮೊದಲು ನಾವು ಮನೆಯನ್ನು ಶುದ್ಧ ಮಾಡ್ಕೊಂಡ್ಬಿಟ್ರೆ ನಮ್ಮ ಕಷ್ಟಗಳು ಕಳೆದೋಗ್ಬಿಡುತ್ತೆ. ಮಾಡ್ಕೊಳ್ಳಿ ಇದನ್ನು ನೀವು. ಈಗ ನಮಗೆ ಹುಣ್ಣಿಮೆ ಬರ್ತಾಯಿದೆ ಬುಧವಾರ, ತಪ್ಪದೇ ಇದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ತಿಂಗಳಲ್ಲಿ 2 ಬಾರಿ ಸ್ಟಾರ್ಟಿಂಗು ಹಾಗೆ ಎಂಡಿಂಗು ಮಾಡ್ಕೊಳ್ಬಹುದು. ಆಗ ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಅದೊಂಥರ ರೊಟೀನ್ ಥರ ಆಗಬೇಕು. ನಾವು ಆ ಕೆಲಸಗಳನ್ನ ಮಾಡ್ತಾ ಇದ್ದಾಗ ಕೆಟ್ಟ ಶಕ್ತಿಗಳು ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಇದು ಬೆಸ್ಟ್ ಅಂತ ಹೇಳ್ತೀನಿ. ಮಾಡ್ಕೊಂಡು ನೋಡಿ, ತುಂಬ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.